ಬರ್ನಿಲ್ವಲ್ಲ ಯಾಕೆ ಕಣೆ, ಅದು ಏನು ಮಾಡೋರು?
ಇನ್ನು ಎಷ್ಟೊತ್ತಾಯ್ತು ನಿನ್ನ ಮಗ ಹೋಗಿ? ಖುಷಿ ಗೊತ್ತಾಯ್ತಾ? ಏ ಏ, ತಾಂಬೂಲ ಬದಲಾಯಿಸ್ಕೊಳ್ಳಿ.
ಅವನಾರೆ ಬರ್ಲಿ ಸುಮ್ಕಿರಿ, ಯಾರು ನಮ್ಮವರು ಅಂತ ಯಾರು ಇಲ್ಲ, ಅದು ಹೆಂಗ್ ಮಾಡ್ಕೊಳಕ್ಕಾಗದು?
ಎಷ್ಟು ಅಂತ ಕಾಯೋದು ಪಾಪ, ಅವ್ರು ಕಾಯ್ಕೊಂಡು ಕೂತವ್ರೆ.
ನೀವು ಯಾಕೆ ತಲೆ ಕೆಡ್ಸ್ಕೊತಾ ಇದ್ರಿ? ಮತ್ತೆ ಗಳಿಗೆ ಒಳ್ಳೆ ಗಳಿಗೆ ತಾಂಬೂಲ ಬದಲಾಯಿಸ್ಕೊಬಿಟ್ರೆ ಒಳ್ಳೇದಾಯ್ತದೆ. ಅದನ್ನು ಬಿಟ್ಟು ನೀವು ಹಿಂಗೆ ಹೋರಾಡ್ತಾ ನಿಂತ್ಕೊಂಡ್ರೆ ಹೆಂಗೆ? ಹಾ, ಎಲ್ಲ ನಿಮ್ಮ ಕಡೆಯವರು ಯಾರೂ ಇಲ್ಲ, ನಮ್ಮ ಕಡೆಯವರು ಯಾರೂ ಇಲ್ಲ, ಅದಕ್ಕೆ ನಾವು ನಾವೇ ಮಾಡ್ಕೊಂಡ್ರೆ ಚಂದವಾ ಅಂತ. ಮದುವೆ ಎಲ್ಲಾರನ್ನು ಕದ್ದಿ ಅದ್ದೂರಿಯಾಗಿ ಮಾಡಿದ್ರೆ ಆಯ್ತು. ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಳ್ಳೋದು? ಹಾ, ಯಾಕೆ ಬೇಜಾರು ಮಾಡ್ಕೊಳ್ಳೋದು? ನೀವೇಪ್ಪ ಈ ಬೇಜಾರು ಮಾಡ್ಕೊತಿರೋದು.
ಅಪ್ಪ, ನೀನು ಎಷ್ಟೊತ್ತು ಹಿಂಗೆ ಕೂತ್ಕೋಬೇಕು? ನೀವು ಹೇಳ್ದಾಗೆ ಮಾತಾಡ್ಬೇಡಿ ಅಂದ್ರೆ ಮಾತಾಡಿದ್ರೆ ಸುಮ್ಮನೆ ಕೂತೀನಿ ನಾನು. ಇನ್ನೊಂದು ಐದು ನಿಮಿಷ ನೋಡ್ತೀನಿ ಅಷ್ಟೇ. ಇನ್ನು ಎಷ್ಟೊತ್ತು ಹಿಂಗೆ ಕೂತ್ಕೋಬೇಕಪ್ಪ ನಾನು?
ಸಮಾಧಾನ ಸಮಾಧಾನ ಮಾಡ್ಕಪ್ಪ, ಸಮಾಧಾನವ. ನಿಮ್ಗೆ ಯಾರ್ಯಾರು ಬೇಕು ನೆಂಟರುಗಳು ಅವ್ರನ್ನೆಲ್ಲರೂ ಕರ್ಕೊಂಡು ಮೊದ್ಲಾಗೆ ಇರ್ಸ್ಕೊಳ್ಳೋದು ಕಂಡೀವಿ. ಈಗ ಓಡಾಡ್ತಿದ್ರಲ್ಲ, ಥೂ, ಇದು ಎಂತ ನಂಟ ಇದು, ಎಂತ ಸಂಬಂಧವ ಇದು? ಏ, ಯಾವ ಸಂಬಂಧವಾದ ನನಗೆ ಗೊತ್ತಾಯ್ತಿಲ್ಲ.
ಗಿರ್ಜಾ, ಬಾಯಿ ಬಾಯಿಗೆ ನಿಂತ್ಕೋಬೇಕು, ತಾಂಬೂಲ ಬದಲಾಯಿಸ್ಕೊಳ್ಳ.
ತಾಳಿ ಮತ್ತೆ ಬಂದೆ.
ಒಂಚೂರು ನಿನ್ಗೆ ಗೊತ್ತಾಯ್ಕಿಲ್ವ ನಿನಗೆ? ಹಾಂ, ಬೀಗರ ಮುಂದೆ ಹಿಂಗೆ ಆಡ್ತಿದ್ದಲ್ಲ ನೀನು, ಅವ್ರು ಏನಂತ ಅನ್ಕೋಬೇಕು? ಅಲ್ಲ, ನಿಮ್ಮ ಅವ್ವ ಅಪ್ಪನಿಗತ್ರ ಒಂಚೂರಾರ ಜ್ಞಾನ ಬೇಡವಾ? ಒಂದು ನಿಮಿಷ ಬಂದೆ ತಾಳಿ. ಗಿರ್ಜಾ, ಬೈಲಿ.
ಅದೇ ಹಂಗ ಹತ್ರ ಮಾಡ್ತಾ ಇದ್ರಿ ನೀವು? ಅದೇ ಹಂಗ ಹತ್ರ ಮಾಡ್ತಾಯಿದ್ರಿ? ಅವರು ಒಂದಿಬ್ರು ಕರ್ಕೊ ಬಂದಿರ ಅವ್ರ ಕಡೆಯವ್ರ, ನಾವು ನಾವೇ ಇವಿ. ಹಾಂ, ಅದು ಹೆಂಗೆ ಮಾಡೋದು? ಸುಮ್ಮನಿರಿ, ಅಣ್ಣವ್ರು ಯಾರ ಬರಲಿ, ಅವ್ರನ್ನ ಬಿಟ್ಬಿಟ್ಟು ಒಬ್ಬರು ಮಾತು ಮಾಡಿದ್ರೆ ಮದುವೆ ಬರ್ದಂಗೆ ಆಯ್ತಾರೆ. ನಿಮ್ಗೆ ಗೊತ್ತಾಗ್ತಿಲ್ವ ನಿಮಗೆ?
ಅಲ್ಲ, ನಿಮ್ಮ ಅಪ್ಪ ಅವ್ರನ್ನ ಕಾಯ್ಕೊಂಡು ಕೂತ್ಕೊಂಡ್ರೆ ಅವ್ರು ಏನು ತಿಳ್ಕೊಳಕಿಲ್ಲ? ಹಾಂ.
ಗಂಡು ನೋಡಿದ್ರೆ ಒಂಚೂರು ಶಾಂತಿ ಸಮಾಧಾನದಲ್ಲಿಲ್ಲ, ಏನು ಕೋಪ ಬಂದು ಊರು ಊರು ಅಂತಾನೆ ಅಂತಿದ್ರಲ್ಲಿ ನೀವು ಒಬ್ಬರು ಇಲ್ದೇ ಮದುವೆ ಮಾಡ್ಕೊಡೋದು ಅಂದರೆ ನಾಳೆ ಕಷ್ಟ ಸುಖ ಬಂದ್ರೆ ಯಾರು ಕೇಳೋರಿದ್ದರು?
ಎಲ್ಲ ಮಾತಾಡೋ ಟೈಮ್ ಇದ್ದದ ಈಗ, ಅವಕ್ಕೆಲ್ಲ ಮಾತಾಡೋ ಟೈಮು.
ಇದು ಯಾವ ಸಂಬಂಧ ಹೆಂಗೆ ಆಡ್ತಾ ಇದ್ದೀರಿ? ಗೊತ್ತಾಯ್ತಿಲ್ವ ನಿಮ್ಗೆ ಒಂಚೂರು? ಒಂಚೂರಾರೆ ಗೊತ್ತಾಯ್ತಿಲ್ಲ ನಿಮಗೆ? ಏ, ನನಗಂತೂ ಒಂಚೂರು ಇಡಿಸ್ತಾ ಇಲ್ಲಪ್ಪ ಈ ಸಂಬಂಧ. ನನಗಂತೂ ಒಂಚೂರು ಇಡಿಸ್ತಾ ಇಲ್ಲ. ನನ್ನ ಮಗನ ನಾನೇನು ಗತ್ಕೆಟ್ಟವ್ರು ಅನ್ಕೊಂಡಿದ್ದೀರ ಇಲ್ಲಿ ಬಂದು ಕಾಯ್ಕೊಂಡು ಕೂತ್ಕೊಳ್ಳೋಕೆ? ಇನ್ನು ಐದು ನಿಮಿಷ ನೋಡ್ತೀನಿ ಮಾತ್ರ. ನಾನೇನಾರೆ ಸುಮ್ಮನೆ ಇವ್ರು ಇದೇ ಥರ ಆಡ್ತಾ ಇದ್ರೆ ಈ ಮದುವೆನ ಬೇಡ, ಮುಂದಿನ ಬೇಡ, ಬೇಡ, ಬಾಯಿ ಮುಚ್ಕೊಂಡು ಕೂತ್ಕೊಂಡು ನೀನು ದುಡ್ಕೋಬೇಡ ನೀನು. ನಾನು ಹೇಳೋದು ಕೇಳು. ಕೇಳಿ ಕೇಳಿ ಸಾಕಾಗೆ ಇಲ್ಲಿ ಬಂದು ಕೂತಿರೋದು.
ಒಂದೊಂದು ಹತ್ತು ನಿಮಿಷ ನೋಡ್ತೀನಿ ಅಷ್ಟೇ ಕಣವ ನಾನು. ಸುಮ್ಮನೆ ನನ್ನ ಇಷ್ಟು ಮಾಡಿಬಿಡಿ ಅಷ್ಟೇ. ಬನ್ನಿ ಬಿಗ್ರೆ, ತಾಂಬೂಲ ಬದಲಿಸ್ಕೊಳ್ಳೋದ. ಯಾರೇನು ನಾವಿವಿ, ನೀವಿದ್ದೀರಿ, ದೇವ್ರ ಅವನೇ, ದೇವ್ರು ಕಾಪಾಡ್ತಾನೆ.
ಇರ್ಬೇಕು ನಿಮ್ಮಲ್ಲಿ ಆ ಧೈರ್ಯ. ಅವರಿಲ್ಲ ಇವರಿಲ್ಲ ಅನ್ಕೊಂಡು ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡಿದ್ರೆ ಹಾಗಾದ್ರೆ ಬನ್ನಿ, ಬೇಜಾರು ಮಾಡ್ಕೊಳಕ್ ಹೋಗ್ಬೇಡಿ.
ಅವ್ವ, ಅವ್ವ.
ಬಪ್ಪ, ಇನ್ನೇ ಕಾಯ್ತಾ ಇದ್ದ ಬಾಲ ಬಿರ್ಬಿರ್ನೆ. ಈಗ ನಮ್ಮ ಮಗನು ಬಂದ.
ಒಂದು ತಾಂಬೂಲ ಬದಲಿಸ್ಕೊಬಿಡದ ಅವ್ವ. ಅಮ್ಮ ಬಿದ್ಬಿಟ್ಟು ಕಾಲ್ ಮುರ್ಕಡದೆ ಕಣವ.
ಏನಾಯ್ತಪ್ಪ? ಅಯ್ಯೋ ಶಿವನೇ, ಯಾಕೆ ಕಣೆ ನಮ್ಮ ಅದೃಷ್ಟ ಸರಿ ಇಲ್ವಲ್ಲ, ಎಲ್ಲಿ ಬೀಳ್ತಂತಿ ಏನಂತಲ?
ನೀರ್ ಮನೇಲಿ ಬೀಳ್ಬಿಡ್ತಂತೆ ಕಣವ. ಅಯ್ಯೋ ಅಯ್ಯೋ, ಚೆನ್ನಾಗಿದ್ದದ ಈಗ? ಏ, ಇಲ್ಲ, ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕು. ಅದಕ್ಕೆ ಅತ್ತೆ ಮಾವ ಯಾರು ಬರ್ನಿಲ್ಲ ಕಣವ. ಅಯ್ಯೋ, ಈಗ ಬೇರೆ ಹಿಂಗಾಯ್ತಲ್ಲ.
ಇಲ್ಲ, ಏನು ತಲೆ ಕೆಡ್ಸ್ಕೋಬೇಡಿ. ನೀರು ಮನೇಲಿ ಅಂದ್ರೆ ಜಾರಿ, ನಾನು ಒಂದು ಜಾರಿ ಬಿದ್ದುಬಿಟ್ಟಿದೆ, ಏನು ಮಾಡೋಕ್ಕಾಗದು? ಅದೇನೋ ತಲೆ ಕೆಡ್ಸ್ಕೋಬೇಡಿ, ನಿಮ್ಮ ಕಾರ್ಯ ಮುಂದುವರಿಸಿ ನೋಡಿ. ಮನೆಗೆ ಬಂದಮೇಲೆ ಕಾರ್ಯ ಮಾಡಬೇಕು, ಅದು ಇದು ಅಂತ ತಲೆ ಕೆಡ್ಸ್ಕೋಬೇಡಿತ್ತು. ಒಳ್ಳೇದಕ್ಕೆ ನೂರೆಂಟು ಗಿಡಗಳು ಅಂತ ಮೊದಲೇ ಗಾದೆನೇ ಹೇಳ್ಬಿಟ್ಟವ್ರೆ. ಮತ್ತೆ ಪಾಪ ಅಮ್ಮ ಬಿದ್ಬಿತ್ತ. ಅಯ್ಯೋ ಅಣ್ಣ, ಯಾಕನ್ನ ಅಮ್ಮ ಬಿದ್ಬಿತ್ತು? ಪಾಪ ಯಾಕನ್ನ ಬಿತ್ತು? ಎಲ್ಲನ ಬಿತ್ತು ಅಮ್ಮ ಅಣ್ಣ? ಯಪ್ಪ, ಕೇಳ್ತಾ ಇದ್ರೆ ರಾಘವ ಜೀವನ ಹೊಂಟೋಯ್ತದೆ ನನಗಂತೂ. ಅವ ಅವ ನೋಡ್ಕ ಬರ್ತೀನಿ ಕಣವ ಮುನ್ನ. ಕೂತ್ಕೊ ನೀನು. ಅಲ್ಲ, ಅವ್ವ ಇಲ್ಲ, ಅಣ್ಣರು ಇಲ್ಲ, ಯಾರೂ ಇಲ್ಲ, ಅತ್ತಿಗೆರು ಇಲ್ಲ. ಈಗ ಅವನು ಬೇರೆ ಹುಷಾರಿಲ್ವಂತೆ, ಆಸ್ಪತ್ರೆ ಕರ್ಕೊಂಡು ಹೋಗ್ತಿದಾರಂತೆ. ನಾವ್ ಹೆಂಗಿಲ್ಲಿ ಮನಸಸ್ತ್ರ ಮಾಡ್ಕೊಳ್ಳೋದು? ಯಾರು ಇಲ್ದಿರಟ ಹೊತ್ತಲ್ಲಿ ಏನು ಮಾಡೋದು ಈಗ? ಕರೆಕ್ಟ್ ಕರೆದು ಬಿಟ್ಟಿವಿಲ್ಲ.
ನೀನು ಹೇಳೋದು ಸರಿ, ತಡು ಬೀಗ್ರ ಹತ್ರ ಮಾತಾಡೋದು. ಬೇಜಾರು ಮಾಡ್ಕೋಬೇಡಿ ಕಣ್ ಬೀಗ್ರೆ. ಈಗ ನಮ್ಮ ಅತ್ತೆಗೂ ಹುಷಾರಿಲ್ವಂತೆ ಬಿದ್ದುಬಿಟ್ಟು ಆ, ನಾವೀಗ ಹೆಂಗೆ ಎಂಗೇಜ್ಮೆಂಟ್ ಮಾಡೋಕ್ಕಾಗೋದು ಹೇಳಿ ನೀವೇ? ಸಂಬಂಧಗಳೆಲ್ಲ ಬಿಟ್ಬಿಟ್ಟು ಬೇರೆಯವರು ಎಲ್ಲ ಸ್ವಂತ ನಮ್ಮ ಅತ್ತೆನೆಯ.
ಅಲ್ಲ, ನೀವು ಏನು ತಿಳ್ಕೊಬೇಡಿ, ನಿಮ್ಮ ಕೈ ಮುಗಿತೀನಿ, ಇದೊಂದು ಅವಕಾಶ ಮಾಡಿಕೊಡಿ. ಬೇಕಾದ್ರೆ ಇನ್ನೊಂದು ದಿವಸ ಮಾಡಿದ್ರಾಯ್ತು. ಅಲ್ಲ, ಆ, ಬಂದಿರೋ ಕಾರ್ಯ ಮಾಡೋದು ಬಿಟ್ಬಿಟ್ಟು ನೀವು ಯಾರ್ದು ಬಗ್ಗೆ ಯೋಚನೆ ಮಾಡ್ತಾ ಕೂತಿದ್ರಲ್ಲ ನೀವು. ಆ, ಹೆಂಗೋ ವಯಸ್ಸಾಗಿತ್ತು ಅಂತಿದ್ರಿ, ಜಾರಿ ಪರಿ ಬೀಳೋದು ಸಹಜ. ಅದಕ್ಕೆ ನೀವು ತಲೆ ಕೆಡಿಸ್ಕೊಂಡು ಭಾಳ ಬದುಕಳ ಮಕ್ಕಳಿಗೆ ಹಿಂಗಿಸ್ಕೊಳಕ್ಕಾಗದ ಅದನ್ನ? ಏ, ನಾನು ನಿಮ್ಮನ್ನ ಏನಂತ ತಿಳ್ಕೊಂಡಿದ್ದೆ ಕಣ್ ಬಿಡಿ. ಅಲ್ಲ, ಹಿಂಗ ಹಾ ಹಿಂಗ ನೀವು ಮಾಡ್ತಾ ಇರೋ ಕೆಲಸಗಳು ಏ ಬೇಡ ಕತೆ, ಅವ್ರಿಗೇನು ಆಗೋದಿಲ್ಲ, ಒಳ್ಳೇದಾಯ್ತದೆ, ತಲೆ ಕೆಡಿಸ್ಕೊಬೇಡಿ ನೀವು. ಆ, ಈಗ ಏನೋ ಈಗ ಒಂಚೂರು ಕಾರ್ಯ ಮಾಡಿ ತಾಂಬೂಲ ಬದಲಾಯಿಸ್ಕೊಳ್ಳಿ. ತಾಂಬೂಲ ಬದಲಾಯಿಸ್ಕೊಳಕ್ಕೆ ಯಾಕೆ ಹಂಗೆ ಆಡ್ತಾ ಇದೀರಿ? ಮದುವೆ ಮದುವೆಗೆ ಏನಾದ್ರು ಕರೆದ್ರೆ ಆಯ್ತು ಅವ್ರನ್ನ. ಏನು ಮದುವೆ ಕರೀದಾನೆ ಇದ್ರೆ ಏನೋ ಬೇಡ ಅಂತ ಅನ್ಬೋದಾಗಿತ್ತು. ಹಾಂ, ನೀವು ಮದುವೆ ಇನ್ನೂ ಟೈಮ್ ಅದೇ, ಮುಟ್ ಮಾಡಬೇಕು, ಮುಟ್ಬೇಕು, ತಲೆ ಕೆಡ್ಸ್ಕೊಬೇಡಿ, ಕೊಡಿ ತಾಂಬೂಲವ ನೀವು.
ಹೆಂಗವ ಆದದು? ಮಾಲನ್ ಕಂಡ್ರೆ ಅಮ್ಮನ್ಗೆ ಭಾರಿ ಆಸೆ, ಅಮ್ಮನ್ರು ಕಾಲು ಮುರ್ಕೊಂಡು ಕೂತದೆ. ಇವು ನೋಡ್ರೆ ಎಂಗೇಜ್ಮೆಂಟ್ ಹೆಂಗವ ಮಾಡೋದು? ಏ ಇಲ್ಲಕತೆ, ಮಾ ಮಾವೆಲ್ಲ ಚೆನ್ನಾಗೈತೆ, ಬೇಕಾದ್ರೆ ಮಾಡಕತ್ತದೆ, ಅವು ಅಮ್ಮ ಎಲ್ಲ ಬತ್ತೆ. ಈಗ ಬೇಡಕತೆ, ಏನಾದ್ರು ಬೇಡಕ. ಆಟ ಆಡ್ತಾ ಇದ್ರ ಆಟವ ಎಲ್ಲ ಸೇರ್ಕೊಂಡು ಆಟ ಆಡ್ತಾ ಇದ್ರಿ ನೋಡಪ್ಪ. ಇವ್ರು ಅವಮಾನ ಮಾಡಕ್ಕೆ ಕಣಪ್ಪ ನಮ್ಮನ್ನ ಕರ್ದಿರೋದು ಇವ್ರು. ಇವ್ರು ಮದ್ವೆ ಮಾಡಕ್ಕಲ್ಲ. ನಿನ್ಗೆ ಹೇಳ್ತಾನೆ ಇವ್ನು, ನಿನ್ ಕೇಳ್ತಾ ಇಲ್ಲ ಕಣಪ್ಪ, ನೀನು ಕೇಳ್ತಾ ಇಲ್ಲ ನೀನು. ಇವ್ರು ಅವಮಾನ ಮಾಡಕ್ಕೆ ಇವ್ರು ನಾನು ಕರ್ದಿರೋದು ನೋಡಿದ್ರೆ ಗೊತ್ತಾಕಿಲ್ವಪ್ಪ.
ಗೊತ್ತಾಗಿಲ್ಲ, ಸುಮ್ ಕೂತ್ಕೊ ನೀನು. ನೀನು ಮಾತಾಡಬೇಡ ನೀನು, ದೊಡ್ಡವ್ರು ನಾವಿದೀವಿ ತಾನೆ, ಏನು ಮಾತಾಡೋದು ನೀನು ಮಧ್ಯದಲ್ಲಿ? ಸುಮ್ಮನೆ ಬಾಯ್ ಬಿಚ್ಚು ನೀನು, ಮಾತಾಡ್ಕೋಬೇಡ ನೀನು. ನೀನು ಉಸ್ಕಿಸ್ರು ಬಿಡ್ಬೇಡ ನೀನು. ನಾನು ಹೇಳೋದನ್ನ ಕೇಳ್ಕೊಂಡಿರು ಅಷ್ಟೇ ನಾನು ಹೇಳೋದು. ಬಾಯ ಮುಚ್ಕೊಂಡು ಕೂತ್ಕೋ ಸುಮ್ಮನೆ. ಅದು ಇದು ಅಂತ ಅಂದ್ರೆ ಮಾತ್ರ ನಾನು ಸುಮ್ಮನೆ ಐಕಿಲ್ಲ.
ಹೆಂಗಾರೆ ಮಾಡ್ಕೋಗಪ್ಪ.
ನಮ್ಮ ಅಮ್ಮನ್ ಓದ್ಬೇಕು, ನಾನು ಓದ್ಬೇಕು. ನಮ್ಮ ಅಮ್ಮನ್ನ ನಮ್ಮ ಅಮ್ಮಂಗೆ ಗೊತ್ತಾದಿಲ್ಲ ಪಾಪತೆ ಪಾಪ. ನಮ್ಮಮ್ಮ ಕತ್ತ ಪೊತ್ತ ಕೂತದೆ. ನಮ್ಮಮ್ಮನ್ನ ನಾನು ನೋಡ್ಬೇಕು ನಾನು. ಅ- ಅಣ್ಣ ಅಣ್ಣ, ಅಮ್ಮಂಗೆ ಜಾಸ್ತಿ ಗೊತ್ತಾದಿಲ್ವಾ?
ಪಾಪ ಅಮ್ಮನ್ಗೆ ಕಾಲು ಮುರ್ದೋಗ್ಬಿಟ್ಟಿದೆ.
ಅವನ್ಗೆ ಯಾಕೆ ಹಿಂಗಾಯ್ತು? ನೀವು ಇನ್ನೇ ಹಿಂಗೆ ಕತೆ ಪೂರ್ಣ ಉತ್ತ ಕೂತಿದ್ದೀರೋ ಇಲ್ಲ ತಾಂಬೂಲ ಚೇಂಜ್ ಮಾಡ್ಕೊಂಡಿರೋ? ಆ, ನಾನು ನೋಡ್ತಾನೆ ಅವನಿ. ಏನಿದು? ಏನು ಸಂಬಂಧ ಕೂಡ ಮರ್ಯಾದೆಯಾ ಇದು ನಿಮ್ದು? ಹಾ, ಸಂಬಂಧ ಕೂಡ ಮರ್ಯಾದೆಯಾ ಇದು? ಓ, ಸುಮ್ ಕೂತ್ಕೊ ನೀನು, ಸುಮ್ ಕೂತ್ಕೋ. ಏನ್ ಕೂತ್ಕೊಳ್ಳನೆ? ಹಾ, ಏನ್ ಕೂತ್ಕೊಳ್ಳನೆ? ಆ, ಇದೇನಿದು? ಹಾ, ಹಿಂಗ ಎದ್ ನಡೀರಿ ಈಗ. ಸಮಾಧಾನ ಮಾಡ್ಕೋ, ಸಮಾಧಾನವ. ಅವ್ರಿಗೂ ಏನೋ ಕಷ್ಟ ಅಂತ ಅದೇ. ಹಾ, ಅವ್ರು ಏನು ಪಾಪ ಅಮ್ಮ ಹುಷಾರಿಲ್ವಂತೆ ಬಿಡು. ಆ, ಬಿಡಿ, ನೀವು ತಲೆನೇ ಕೆಡ್ಸ್ಕೊಬೇಡಿ. ಎಂಗೇಜ್ಮೆಂಟ ಬ್ಯಾಡಿ, ಮದುವೆ ದಿನ ಮಾಡ್ಕೊಳಕಾಯ್ತದೆ, ತಲೆ ಕೆಡ್ಸ್ಕೊಬೇಡಿ. ಏನು ಈಗ ಆಗಲ್ಲ, ಹೋಗಿ ನಿಮ್ಮ ಅಮ್ಮ ನೋಡ್ಬೇಕು ತಾನೇ, ಹೋಗಿ ನೋಡಿ. ಪಾಪ ಎಷ್ಟು ಒಳ್ಳೆಯವರು ಇವರು.
ಭಾರಿ ಒಳ್ಳೆಯವರು, ನಮ್ಗೆ ದೇವ್ರು ಸಿಕ್ಕಂಗೆ ಸಿಕ್ಕಿದ್ದೀರಿ ನೀವು.
ಎಷ್ಟು ಒಳ್ಳೆಯವರು ಪಾಪ ಛೇ. ಆ, ಇವ್ರಿಗೆ ಹಿಂಗ ಆಗೋಯ್ತಲ್ಲ. ಯಾರು ಬೇಜಾರು ಮಾಡ್ಕೋಬೇಡಿ. ನಮ್ಮ ಅಣ್ಣ, ನಮ್ಮ ಅವ್ವ, ಆಮೇಲೆ ನಮ್ಮ ಅತ್ತಿಗೆ ಅವರೆಲ್ಲ ಇಲ್ಲ. ಆಮೇಲೆ ನಮ್ಮ ನೆಂಟರುಗಳು ಯಾರೂ ಇಲ್ಲ. ನಿಮ್ಮ ಕಡೆಯವರು ಯಾರನ್ನೂ ಕರ್ಕೊ ಬಂದಿಲ್ಲ ನೀವು. ಮದುವೆ ದಿಸ್ಲೆ ಮಾಡ್ಕೊಡಕ್ಕಾಯ್ತದೆ. ಯಾವಾಗ ಮಾಡ್ಕೊಟ್ರು ನಮ್ಗೆ ಸಮಾಧಾನನೇ. ತಲೆ ಮಾತ್ರ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಹೋಗಿ, ಹೋಗ್ಬಿಟ್ಟು ಬನ್ನಿ ಹೋಗಿ.
ನಮ್ಮ ಅಪ್ಪನಿಗೆ ಬುದ್ಧಿ ಇಲ್ಲ, ನಮ್ಮ ಅಪ್ಪನಿಗೆ ಒಂದು ಸ್ವಲ್ಪನೂ.
ತೂ, ಈ ಬಡ್ಡಿ ಮಕ್ಕಳು ಹಿಂಗಾದ್ರೂ ಹೋಗ್ದಾನೆ ಇಲ್ಲೇ ಕೂತವ್ರಲ್ಲ. ಇವ್ರು ಎಂಥ ಬಡ್ಡಿ ಮಕ್ಕಳು ಇವರು? ಹಾಂ, ಬೇಡ ಬೇಡ ಅಂದ್ರೂ ಬಂದು ನಮ್ಮ ಮನೆಗೆ ಕಾಟ ಕೊಡ್ತಾರೆ. ಈಗ ನೋಡಿದ್ರೆ ನಮ್ಮ ಅಮ್ಮನೂ ಬಂದಿಲ್ಲ ಅಂತಂದ್ರೆ ಕಾಯಿಸ್ಕೊಂಡು ಕುಣಿಸಿವಿ. ಹಂಗೂ ಇವರು ನಮ್ಮನ್ನ ಬಿಡ್ತಿಲ್ವಲ್ಲ ಈ ಬಡ್ಡಿ ಮಕ್ಕಳು. ಹೆಂಗಾರ ಮಾಡಲಿ, ಇದೇ ಸಮಯಕ್ಕೆ ಒಳ್ಳೆ ಸಮಯ. ಇದನ್ನೇ ನೋಡಿ ಮದುವೆ ಮುರಿದು ಬಿಡ್ಬೇಕು ಇವ್ರಿಗೆ. ಇನ್ನು ನೀವು ನೋಡಿದ್ರೆ ಹಿಂಗೆ ರೌಡಿ ಹಂಗವನೇ ಇವ್ನು ಮದುವೆ ಮಾಡ್ಬಿಟ್ಟು ಏನು ಗತಿ, ಏನು ಗತಿ ಪಾಪ. ನಮ್ಮ ಆಲ ಬೇಡ, ನಮ್ಮ ಆಲ ನಮ್ಮ ಜೊತೆ ಇರಲಿ, ಇವನು ಮಾತ್ರ ನಾನು ಮದುವೆ ಮಾಡೋದು ಬೇಡ. ಅಪ್ಪ ಅಲ್ಲ, ಅಮ್ಮನಿಗೂ ಸರಿದಾನೆ ಆಸ್ಪತ್ರೆ ಕರ್ಕೊಂಡು ಹೋಗಿ ನಿಂತವ್ರೆ, ನೀವು ಇಲ್ಲೇ ನಿಂತಿದ್ರಲ್ಲಿ ಏನನ್ ಕಡೆಗೆಲ್ಲ ಜನಗಳು. ಹೋಗಿ ಹೋಗಿ ನೋಡಿ, ಹೋಗಿ ಅಲ್ಲಿ ಸುಮ್ಮನೆ ನಿಂತವ್ರೆ ಇಲ್ಲಿ.
ಅಂತಾನೆ ಪದ್ಲ ಹೂ ನೋಡ್ತೀನಿ ಅಣ್ಣ, ನಾನು ನೋಡ್ಬೇಕು ಕಣಣ್ಣ, ಅಮ್ಮನ್ನ ಅಮ್ಮನ್ನ ನೋಡ್ಬೇಕು ನಾನುವೇ.
ಇಲ್ಲೇ ಕೂತ್ಕೊಂಡು ಏನು ಮಾಡ್ತಾ ಇದೀಯ? ಎದ್ದು ಬಾ, ನೋಡ್ಕೊವ್ರಿ ಬಿಗ್ರೆ, ಬೇಜಾರು ಮಾಡ್ಕೊಳಕ್ ಹೋಗ್ಬೇಡಿ ಬಿಗ್ರೆ, ನಾವು ನಮ್ಮ ಅತ್ತೆ ನೋಡ್ಕೊಬರಕ್ ಹೋಗ್ತೀವಿ.
ಇನ್ನೇನು ಬಿಡಿ, ನಾವು ಹೋಯ್ತೀವಿ ಕತೆ. ಹಂಗಾಗೋಯ್ತು ನೋಡಿ.
ಅಲ್ಲ, ನಿಮ್ಮ ಅವ್ವ ನಾನು ನೋಡ್ಕೊಂಡ್ ಮಾಡ್ಕೊಂಡು ತಿರ್ಗಾಡ್ಬೇಕು ತಾನೆ ನಿಮ್ಮ ಅವ್ವ. ಬಾ ಸುಮ್ ಕೂತ್ಕೊ ಬಾ, ಯಾರುವೇ ಬೇಕು ಬೇಕು ಅಂತ ಬಿಡಕ್ಕಿಲ್ಲ ಕತೆ. ಅದೇನು ನೋಡ್ತಾ ಕೂತಿದ್ದೀ, ನಡಿ ಅಮ್ಮತ್ತಕ್ಕೆ.
ಅದಕ್ಕೆ ನನ್ನ ಬರ್ತೀನಿ ತಾಳನ್ನ.
ಮುಂದುವರಿಯುವುದು.
ನೋಡಿ ಪೆಂತ್ಕಲೆ, ನಂಗೂ ಮಧ್ಯೆ ಇತ್ತ ಇತ್ತಿಲ್ಲ ಹೆಂಗಾದೆ ಮರಿ ತಲೆಯ ಮಾತಾ. ನನ್ನ ಮಧ್ಯೆ ಮಕ್ಕಳದೇ ಬೇಡ ಅನ್ಕೊಂಡೆ ಇದ್ದೆ. ಹೌದು, ಬಿದ್ ಬಿದ್ ನಿಮ್ಮ ಅಂತತ್ತ ಮತ್ತೀನಿ ಅವು ಮತ್ತೀನಿ ಅನ್ಕೊಂಡು ಬಂದ್ಬಿಟ್ರ. ಈಗ ಎಲ್ಲ ನದಿ ಮಾತ್ಕೊಂಡು ನಮ್ಮ ಅಮ್ಮ ಇಲ್ವ ನಮ್ಮಮ್ಮ ಕ್ಯಾವ್ದಮ್ಮ ಕ್ಯಾವ್ದಮ್ಮಂಗೆ ಕಾಲ್ ಮುದ್ದೋಗ್ಬಿಟ್ಟು ಅಕ್ಕೆ ಎಂಗೇಜ್ಮೆಂಟ್ ಇಲ್ದಂಗೆ ಆಗ್ಬಿಟ್ಟು. ನಂಗಂತೂ ಒಳ್ಳೇದಾಯ್ತು ಕಣಪ್ಪ. ಹಂಗೆ ವಿಧ ಬಂದಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ತಪ್ಪದೆ ಮಕ್ಕಂದಿಲ್ಲ, ದಯವಿಟ್ಟು ತಪ್ಪದೆ ಮಕ್ಕಂದು ತಪತ್ ಮಾತ್ರಪ್ಪ ಎತ್ತೆತ್ತು ತಪತ್ ಮಾಡಿ. ಯಾವ್ಯಾವ ತದ ಇದ್ಬೇಕು ಅಂದ್ರೆ ಅಂತೂ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.